ಮುಂದಿನ ದಿನಗಳಲ್ಲಿ ಇನ್ನೂ ಇದು ಹೆಚ್ಚಿನ ಇದಾಗಿಬಿಟ್ಟು ನಾವು ವಿಷಮುಕ್ತ ರೋಗಮುಕ್ತ ನಿಮ್ಮಂಥವ್ರು ಮುಂದೆ ಬಂದು ಮಾಡ್ತಾ ಇದ್ದೀರಲ್ಲ, ನನಗೆ ಅತ್ಯಂತ ತುಂಬ ಸಂತೋಷವಾಗ್ತಾ ಇದೆ. ಹೌದು.
ಇವತ್ತು ಇರತಕ್ಕಂಥ ಕಾಯಿಲೆಗಳಿಗೆ ಪ್ರತಿ ಮನೆಯಲ್ಲಿ ರೋಗಿಗಳಿದ್ದಾರೆ, ಪ್ರತಿ ಮನೇಲಿ ಮೆಡಿಸಿನ್ ತಗೋತಿದ್ದಾರೆ. ಸೊ ಹಾಗಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ನಮ್ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ನ 10-12 ಸಾವಿರಕ್ಕೆ ನಾವು ಇವತ್ತು ಕೊಡೋ ಉದ್ದೇಶ ಅಂತಂದ್ರೆ ಅದ್ರದ್ದು ಬೆಲೆ ಕಡಿಮೆ ಇದೆ ಅಂತಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಬಂದ್ರೆ ನಮ್ಮ ಹತ್ರ ಒಂದು ವಾರದಲ್ಲಿ ಗುಣ ಕಾಣಿಸ್ತಾನೆ ಅಂತಂದ್ರೆ ಅಷ್ಟು ಸಂಶೋಧನೆ ಮಾಡಿದೀವಿ. ಬಟ್ ಅಷ್ಟು ಕಡಿಮೆ ಬೆಲೆಗೆ ಕೊಡೋ ಉದ್ದೇಶನೇ ನಿಮ್ಮ ಒಂದು ಏನು ಧ್ಯೇಯೋದ್ದೇಶ ಇಟ್ಕೊಂಡಿದ್ರ ಪಾರಂಪರಿಕ ವೈದ್ಯರು, ಅದೇ ಧ್ಯೇಯ ಉದ್ದೇಶ ಬಸವ ಅಕ್ಯೂ ಅಕಾಡೆಮಿನೂ ಇಟ್ಕೊಂಡಿದೆ. ಮನೆ ಮನೆಯಲ್ಲಿ ವೈದ್ಯರು ಅಂತೇಳಿ, ಮನೆ ಮನೆಯಲ್ಲಿ ಹೀಲರ್ಸ್ ಅಂತೇಳಿ.
ಸಂತೋಷ.
ನೀವು ಅಷ್ಟು ದೂರದಿಂದ ಬಂದಿದ್ರ, ನಿಮ್ಮ ಒಂದು ರಿಕ್ವೆಸ್ಟ್ ಇಟ್ಟಿದ್ರ, ಡೆಫಿನೆಟ್ ಆಗಿ ನಿಮ್ಮ ಎಲ್ಲಾ ಪಾರಂಪರಿಕ ವೈದ್ಯರು ತಮ್ಮ ID card ತೋರಿಸ್ಬಿಟ್ಟು ಡಿಸ್ಕೌಂಟ್ ಮಾಡ್ಕೋಬೋದು.
Thank you sir, thank you.
ಖುಷಿ ಆಯ್ತಾ?
ನನಗೆ ಅದೇ ಆಸೆ, ನನ್ನ ಆಸೆ ನೆರವೇರಿಸ್ತು, ನನಗಿನ್ನೇನು ಬೇಡ.
Thank you sir. ಏನಿಲ್ಲ, ಕಲೀಲಿ ಸರ್. ಇವಾಗ ನಿಮ್ಮ ಆಲ್ರೆಡಿ ಅವ್ರಿಗೆ ಸುಮಾರು ಒಂದು ನಾಟಿ ಔಷಧಿ ಗೊತ್ತಿರುತ್ತೆ, ಅದ್ರ ಜೊತೆ ನಮ್ದೊಂದು Accupressure ಪಾಯಿಂಟ್, ಒಂದು TM point use ಮಾಡಿದಾಗ ರಿಸಲ್ಟ್ ಸೂಪರ್ ಆಗಿರುತ್ತೆ.
ಹೌದು ಸರ್, ಹೌದು ಸರ್.
ಇವತ್ತು ನಮ್ಮೊಂದಿಗೆ ಚಂದ್ರಶೇಖರ್ ಪಂಡಿತ್ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸೊ ತುಂಬಾ ದೂರದಿಂದ ಬಂದಿದ್ರ ಬೆಂಗಳೂರಿಗೆ, ನಮ್ಮ ಬಸವ ಅಕ್ಯೂ ಅಕಾಡೆಮಿಗೆ. ಸೊ ತಾವು ತಮ್ಮ ಬಗ್ಗೆ ತಿಳಿಸ್ಕೊಡ್ಬೇಕು ಜನಕ್ಕೆ.
ಸರ್ ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಪಂಡಿತ್ ಅಂತ. ನನಗೆ ಚಂದ್ರಶೇಖರ್ ಪಂಡಿತ್ ಕೊಡೆಕಲ್ಲು ಮತ್ತು ಬೆಂಗಳೂರು ಅಂತಾರೆ. ನಮ್ಮ ಕರ್ನಾಟಕದಲ್ಲಿ ಮತ್ತು ನಮ್ಮ ದೇಶದಲ್ಲಿ ನಾವು ವಿಷಮುಕ್ತ ರೋಗಮುಕ್ತ ಮಾಡಬೇಕು ಮತ್ತು ಮನೆಗೊಬ್ಬ ಚಿಕಿತ್ಸಕರು ಆಗ್ಬೇಕನ್ನೋ ಆ ಕಾನ್ಸೆಪ್ಟ್ನ 2015-16ರಲ್ಲಿನೇ ಅದೊಂದು ಟಾರ್ಗೆಟ್ ಇಟ್ಕೊಂಡು ನಾನು ಒಂದು ಬೆಂಗಳೂರಿನಲ್ಲಿ ಫಸ್ಟ್ ಪ್ರಥಮ ಬಾರಿಗೆ ನಾನು ಕರ್ನಾಟಕದಲ್ಲಿ ಕನ್ನಡಿಗನಾಗಿ ಫ್ರೀಡಮ್ ಪಾರ್ಕ್ನಲ್ಲಿ ಸತ್ಯಾಗ್ರಹ ಏನಾದರೂ ಮಾಡಿದರೆ ನಾನೇ ಫಸ್ಟ್. ಆದರೆ ಆವಾಗಲಿಂದ ನನ್ನ ಮತ್ತು ಸ್ವಲ್ಪ ಪ್ರೋಗ್ರಾಮ್ ದಿನಕ್ಕಿಷ್ಟು ದಿನಕ್ಕಿಷ್ಟು ಹೆಚ್ಚಿಗಾಗಿ ಇವತ್ತು 7-8 ಪರಿಷತ್ತು ಸೇರಿಕೊಂಡು ನಮ್ಮ ಪಾರಂಪರಿಕ ವೈದ್ಯರು Accupressure, Acupuncture, colortherapy ಮತ್ತು ಮನೆಯ ಮದ್ದಿನ ಮುಖಾಂತರ ಇಡೀ ರಾಜ್ಯ ತುಂಬ ಮತ್ತು ದೇಶ ತುಂಬ ಮುಂದಿನ ದಿನಗಳಲ್ಲಿ ಇನ್ನೂ ಇದು ಹೆಚ್ಚಿನ ಇದಾಗಿಬಿಟ್ಟು ನಾವು ವಿಷಮುಕ್ತ ರೋಗಮುಕ್ತ ನಿಮ್ಮಂಥವ್ರು ಮುಂದೆ ಬಂದು ಮಾಡ್ತಾ ಇದ್ದೀರಲ್ಲ, ನನಗೆ ಅತ್ಯಂತ ತುಂಬ ಸಂತೋಷವಾಗ್ತಾ ಇದೆ. ಮತ್ತು ನಾನು ಇದ್ರ ಬಗ್ಗೆ ತುಂಬ ನಿಮ್ಮ ಬಗ್ಗೆ ಕೇಳಿದ್ದೀನಿ, ತಿಳ್ಕೊಂಡಿದ್ದೀನಿ ಮತ್ತು ನಮ್ಮ ಸ್ನೇಹಿತರು ಮತ್ತು ನನ್ನ ಆತ್ಮೀಯರು ಇಲ್ಲಿ ಕಲ್ತಿದ್ದಾರೆ, ಕಲ್ಕೊಂಡು ಕಲೀರಿ ಅಂತ ನಾನು ಹೇಳಿದ್ದೆ. ಅದಕ್ಕೆ ತಮ್ಮ ಹತ್ರ ಒಂದು ಚಿಕ್ಕದೊಂದು ರಿಕ್ವೆಸ್ಟ್ ಪ್ರಾರ್ಥನೆ ಮಾಡಿಕೊಳ್ತೀನಿ ಸರ್, ಅದನ್ನ ನಡೆಸ್ಕೊಡ್ಬೇಕಂತ ನಾನು ಒಂದು ರಿಕ್ವೆಸ್ಟ್. ನಮ್ಮ ಪಾರಂಪರಿಕ ವೈದ್ಯರಿಗೆ ಒಂದು ID card ಅಂತ ಇರುತ್ತೆ, ಅವರೊಂದು ಪರಿಷತ್ತಿನ ಸದಸ್ಯರಾಗಿರ್ತಾರೆ, ಒಂದು ಪರಿಷತ್ತಿನ ಮೆಂಬರ್ ಆಗಿರ್ತಾರೆ ಅವರು. ಆ ID card ಯಾರಿಗಿದೆ, ಅವ್ರ ಮೆಂಬರ್ ಯಾರಾಗಿರ್ತಾರೆ, ವಂಶ ಪರಂಪರೆ ಇದ್ದವ್ರಿಗೆ ಮಾತ್ರ ನಾವು ID card ಕೊಡ್ತೀವಿ. ಅಂಥವ್ರಿಗೆ ನಿಮ್ಮ ಕಡೆಯಿಂದ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಇನ್ನು ಇದನ್ನ ಹೆಚ್ಚಿಗೆ ಪ್ರೋತ್ಸಾಹ ಮಾಡಿ ನಮ್ಮ ವೈದ್ಯರಿಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಸಿಗ್ಲಿ ಅಂತ ತಮ್ಮ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಮಾಡೋಣ ಸರ್. ಫೈನಲ್ ಆಗಿ ಇಲ್ಲಿ ಉದ್ದೇಶ ಫೀಸ್ದಲ್ಲ, ಕಲಿಯೋದು.
ಕಲಿಯಬೇಕು.
ಸೊ ಹಾಗಾಗಿ ನಮ್ಮ ಒಂದು ರಿಸರ್ಚನ್ನ ನಾವು ಜನಸಾಮಾನ್ಯರಿಗೆ ತಲುಪಬೇಕು ಅಂದ್ರೆ ಇವಾಗ ಈ ಕೋರ್ಸನ್ನ ಲಕ್ಷ್ಯ ಮಾಡ್ಬೋದು, 10,000 ಇಟ್ಟಿದ್ದೀವಿ. ಯಾಕಾಗಿ ಅಂತಂದ್ರೆ ಮನೆ ಮನೆ ತಲುಪ್ಲಿ ಅಂತ.
ಹೌದು ಸರ್,
ಇವಾಗ 1 ಲಕ್ಷ 2 ಲಕ್ಷ ಫೀಸ್ ಇಟ್ಟರೆ ಒಂದು 50 ಜನ 100 ಜನ ಬರ್ತಾರೆ, ಬಟ್ ಅದು ಸಾಲಲ್ಲ.
ಹೌದು,
ಇವತ್ತು ಇರತಕ್ಕಂಥ ಕಾಯಿಲೆಗಳಿಗೆ ಪ್ರತಿ ಮನೇಲಿ ರೋಗಿಗಳಿದ್ದಾರೆ, ಪ್ರತಿ ಮನೇಲಿ ಮೆಡಿಸಿನ್ ತಗೋತಿದ್ದಾರೆ. ಸೊ ಹಾಗಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ನಮ್ಮ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸನ್ನ 10-12 ಸಾವಿರಕ್ಕೆ ನಾವು ಇವತ್ತು ಕೊಡೋ ಉದ್ದೇಶ ಅಂತಂದ್ರೆ ಅದ್ರದ್ದು ಬೆಲೆ ಕಡಿಮೆ ಇದೆ ಅಂತಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಬಂದ್ರೆ ನಮ್ಮ ಹತ್ರ ಒಂದು ವಾರದಲ್ಲಿ ಗುಣ ಕಾಣಿಸ್ತಾನೆ ಅಂತಂದ್ರೆ ಅಷ್ಟು ಸಂಶೋಧನೆ ಮಾಡಿದೀವಿ. ಬಟ್ ಅಷ್ಟು ಕಡಿಮೆ ಬೆಲೆಗೆ ಕೊಡೋ ಉದ್ದೇಶನೇ ನಿಮ್ಮ ಒಂದು ಏನು ಧ್ಯೇಯೋದ್ದೇಶ ಇಟ್ಕೊಂಡಿದ್ರ ಪಾರಂಪರಿಕ ವೈದ್ಯರು, ಅದೇ ಧ್ಯೇಯ ಉದ್ದೇಶ ಬಸವ ಅಕ್ಯೂ ಅಕಾಡೆಮಿನೂ ಇಟ್ಕೊಂಡಿದೆ, ಮನೆ ಮನೆಯಲ್ಲಿ ವೈದ್ಯರು ಅಂತೇಳಿ, ಮನೆ ಮನೆಯಲ್ಲಿ ಹೀಲರ್ಸ್ ಅಂತೇಳಿ.
ಸಂತೋಷ
ಸೊ ತುಂಬಾ ಖುಷಿ ಆಯ್ತು ತಮ್ಮ ಒಂದು ಅನುಭವ, ತಮ್ಮ ಒಂದು ಗುರಿ ಕೇಳಿ. ಸೊ ಅದಕ್ಕೋಸ್ಕರ ತಮ್ಮನ್ನು ಮಾತಾಡ್ಸೋಣ ಅಂತ ಬಂದೆ.
ಸರ್. ನಾವು ಏನೋ ಒಂದು ಇದೊಂದು ರಿಕ್ವೆಸ್ಟು, ಪಾರಂಪರಿಕ ವೈದ್ಯರಿಗೆ ಅಂತ ಒಂದಿಷ್ಟು ಡಿಸ್ಕೌಂಟ್ ಮಾಡಿ ಅಂತ ಅಷ್ಟೇ ಪ್ರಾರ್ಥನೆ.
ಡೆಫಿನೆಟ್ಲಿ ಸರ್, ನಿಮ್ಮ
ಪಾರಂಪರಿಕ ID card ಕೇಳಿ, ID card ನೋಡಿ ಒಂದಿಷ್ಟು ಪರ್ಸೆಂಟ್ ಅಂತ ಡಿಸ್ಕೌಂಟ್ ಮಾಡಿ.
ಡೆಫಿನೆಟ್ಲಿ ಸರ್, ಕರ್ನಾಟಕದಾದ್ಯಂತ ಅದು ಕನ್ನಡದಲ್ಲಿ ಇರ್ಬೋದು, ಇಲ್ಲಿ ಇಂಗ್ಲೀಷಲ್ಲಿ ಇರ್ಬೋದು, ಯಾರೇ ಪಾರಂಪರಿಕ ವೈದ್ಯರು ಅವ್ರದ್ದೊಂದು ID ಕಾರ್ಡನ್ನ ನಮ್ಗೊಂದು ಫೋಟೋ ಮೆಸೇಜ್ ಮಾಡಿದ್ರೆ ಸಾಕು, ನಾವು ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಆಗ್ಬೋದಾ?
ತುಂಬಾ ತುಂಬಾ thanks sir. ನನ್ನ ಅದೇ ಆಸೆ, ನನ್ನ ಆಸೆ, ನಮ್ಮ ವೈದ್ಯರು ಉಳಿಬೇಕು, ಬೆಳಿಬೇಕು. ಎಲ್ಲರೂ ನಮ್ಮ ದೇಶದ ಪದ್ಧತಿಯಲ್ಲಿ ಪ್ರತಿಯೊಬ್ಬರು ರೋಗ ಮುಕ್ತ ಆಗ್ಬೇಕು ಮತ್ತು ವಿಷ ಮುಕ್ತರಾಗಬೇಕು, ರೋಗ ಮುಕ್ತರಾಗಬೇಕು. ಎಲ್ಲರಿಗೂ ಎನರ್ಜಿ ತುಂಬಾ ಆಕ್ಟಿವ್ ಆಗಿ ನಿಮ್ಮ colorthertherapy ಕೊಡ್ತಾ ಇದೆ. ಆ colorthertherapy ಬಗ್ಗೆ ನಾನು ಹೇಳೋಷ್ಟು, ಅದ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ.
ಇಲ್ಲ, ನೀವು ಪಾರಂಪರಿಕ ವೈದ್ಯರಂದ್ರೆ ನೀವು ನಾವು ಒಂದೇ. ನೀವು ವಾತಪಿತ್ತ ಕಫ ನೋಡೇ ಮೆಡಿಸಿನ್ ಕೊಡ್ತೀರಾ, ನಾವು ವಾತಪಿತ್ತ ಪಂಚಭೂತಗಳು ನೋಡ್ಬಿಟ್ಟೆ colorthertherapy Accupressure ಕೊಡ್ತೀವಿ, ಎರಡೂ ಒಂದೇನೆ.
ಹೌದು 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 ಸರ್. ಅದಕ್ಕೆ ನಾವು ಆದಷ್ಟು ಸಿರಿಧಾನ್ಯ ಬೆಳೀರಿ ಅಂತ ಹೇಳ್ತೀವಿ, ನಮ್ಮ ವೈದ್ಯರಿಗೂ ಹೇಳ್ತೀವಿ. ಸಿರಿಧಾನ್ಯ ನವಣಿ ಮತ್ತು ಈ ತರ ಅರ್ಕ, ಕೋರ್ಲೆ, ಬರ್ಕ, ಸಾಮೆ, ಸಜ್ಜಿ, ಜೋಳ ಇಂಥವು ಬೆಳೀರಿ, ರಾಗಿ, ಆದಷ್ಟು ಸ್ವದೇಶಿದನ್ನು ಉಪಯೋಗಿಸ್ರಿ ಅಂತ ನಾವು ಪ್ರತಿಯೊಬ್ಬರಿಗೂ ಸಲಹೆ ಮಾಡ್ತಾ ಇದೀವಿ. ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಅದಾವ, ಸ್ಟೇಟಸ್ ಗ್ರೂಪ್ ಅದಾವ, ಮತ್ತು ಸಂಘಟನೆ ಅದಾವ, ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದಾರೆ. ನಾಳೆ ಈಗ ನಮ್ಮದು 27ನೇ ತಾರೀಕು, ಇದೇ ತಿಂಗಳ 27/10/2025 ಇಡೀ ದೊಡ್ಡದು ಕರ್ನಾಟಕದಲ್ಲಿ ಪ್ರಥಮವಾಗಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ತಿರುಪತಿ ಅರ್ಚಕರೇ ಬರ್ತಾ ಇದ್ದಾರೆ. ಬಂದು ಧನ್ವಂತರಿ ಹೋಮ ಹವನ ಮತ್ತು ಸುರಪುರದಲ್ಲಿ ದೊಡ್ಡ ಪ್ರಮಾಣದ ಮೆರವಣಿಗೆ ಇದೆ. ಮತ್ತು ರಾಜವಂಶಸ್ಥರು ಮತ್ತು ನಮ್ಮ ಅಲ್ಲಿರೋಂಥ ಶಾಸಕರು ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದು ತಾವು ಬರ್ಬೇಕಂತ ಎಲ್ಲರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಸಾಧ್ಯ ಆದ್ರೆ ಬರ್ತೀವಿ ಸರ್. ನೀವು ನೋಡ್ತಾ ಇದ್ರಲ್ಲ ಜಾತ್ರೆ ಹೇಗಿದೆ ಅಂತೇಳಿ.
ಇದು ದೊಡ್ಡ ಪ್ರಮಾಣ ಸರ್.
ಆದಷ್ಟು ಸೊ ಮಾಡ್ತಾ ಇದೀವಿ.
ಸಮುದ್ರ
ನಮ್ಮ ಉದ್ದೇಶ ಇಟ್ಕೊಂಡಿರೋದು ಒಂದೇನೆ, ಎಷ್ಟು ಜನಕ್ಕೆ ಆರೋಗ್ಯ ಕೊಡ್ಬೋದು, ಅದು ಔಷಧಿ ಇಲ್ಲದೆ ಅದನ್ನ ಮಾಡ್ತಾ ಇದೀವಿ. ನೀವು ಅಷ್ಟು ದೂರದಿಂದ ಬಂದಿದ್ರ, ನಿಮ್ಮ ಒಂದು ರಿಕ್ವೆಸ್ಟ್ ಇಟ್ಟಿದ್ರ, ಡೆಫಿನೆಟ್ ಆಗಿ ನಿಮ್ಮ ಎಲ್ಲಾ ಪಾರಂಪರಿಕ ವೈದ್ಯರು ತಮ್ಮ ID card ತೋರಿಸ್ಬಿಟ್ಟು ಡಿಸ್ಕೌಂಟ್ ಮಾಡ್ಕೋಬೋದು.
Thank you sir, thank you.
ಖುಷಿ ಆಯ್ತಾ?
ನನ್ಗೆ ಅದೇ ಆಸೆ, ನನ್ನ ಆಸೆ ನೆರವೇರಿಸ್ತು, ನನಗಿನ್ನೇನು ಬೇಡ.
Thank you sir. ಏನಿಲ್ಲ, ಕಲೀಲಿ ಸರ್. ಇವಾಗ ನಿಮ್ಮ ಆಲ್ರೆಡಿ ಅವ್ರಿಗೆ ಸುಮಾರು ಒಂದು ನಾಟಿ ಔಷಧಿ ಗೊತ್ತಿರುತ್ತೆ, ಅದ್ರ ಜೊತೆ ನಮ್ದೊಂದು Accupressure ಪಾಯಿಂಟ್, ಒಂದು TM point use ಮಾಡಿದಾಗ ರಿಸಲ್ಟ್ ಸೂಪರ್ ಆಗಿರುತ್ತೆ.
ಹೌದು ಸರ್, ಹೌದು ಸರ್.
ತುಂಬಾ ಖುಷಿ ಆಯ್ತು. ನೀವು ಆಲ್ರೆಡಿ ಎಷ್ಟು ವರ್ಷದಿಂದ ಈ ಫೀಲ್ಡ್ ಅಲ್ಲಿ ಇದ್ದೀರಾ?
ಸರ್ ಆಕ್ಚುಲಿ ನಾನು ಒಂದು 10 ವರ್ಷ ಗ್ಯಾಪ್ ಬಿಟ್ಟಿದ್ದೆ. ನಾನು ಊಟದಲ್ಲಿಂದ ಇದ್ರಾಗ ಇದ್ದೀನಿ.
ಹುಟ್ಟಿದ ಅಲ್ಲಿಂದ ನಿಮ್ ತಂದೆ, ನಿಮ್ ತಾತ ಎಲ್ರು ಇದರಲ್ಲಿದ್ದೀರ.
ಹೌದೌದು, 10 ವರ್ಷ ಗ್ಯಾಪ್ ಬಿಟ್ಟಿದ್ದೆ. ಹೌದು ಹೌದು. ನಮ್ಮದು 3ನೇ 4ನೇ ತಲೆ. ಇವತ್ತು ನಮ್ಮದು ಹಾವು ಕಡಿದ್ರೆ, ಚೋಳ ಕಡಿದ್ರೆ ನಮ್ಮ ಮಂತಂದಾಗ ಆಗಿನ ಕಾಲದಲ್ಲಿಂದ ಫ್ರೀ ಕೊಟ್ಟಿದ್ದಾರೆ. ನಮ್ಮ ಕೈ ಮೇಲೆ ನಮ್ಮ ಊರಿನಲ್ಲಿ ಯಾವ ಸತ್ತಿಲ್ಲ. ಆ ಔಷಧ ಕೊಡಕ್ ಆಗ್ಲಾರ್ದಕ್ಕೋಸ್ಕರ ನಾನು ಇಲ್ಲಿಂದನೇ ಕುತ್ಕೊಂಡು ಹಾವು ಕಡಿದ್ರೆ ತಕ್ಷಣ ಕ್ಲಿಯರ್ ಮಾಡ್ತೀನಿ. ಅದು ನನ್ನ ತಂದೆ ತಾಯಿ ಆಶೀರ್ವಾದ, ನನ್ನ ಗುರುಗಳ ಆಶೀರ್ವಾದ ಅಂತ ಹೇಳಕ್ ಇಚ್ಛೆ ಮಾಡ್ತೀನಿ. ಫೋನಲ್ಲೇ ಕ್ಲಿಯರ್ ಮಾಡಿದ್ದೀನಿ. ಬೇಕಾದಷ್ಟು ಇತಿಹಾಸ ಇದೆ ನಮ್ದು.
ಒಳ್ಳೇದಾಗ್ಲಿ sir. Thank you very much. ತುಂಬಾ ದೂರದಿಂದ ಬಂದಿರಾ. Thank you, thank you.
Okay sir.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.